ನಮಸ್ಕಾರ ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ನಾಳೆ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರುವಂತದ್ದು ಅನ್ನೋದೇ ಮುಖ್ಯವಾಗಿರುವಂತದ್ದು. ಸೊ ಮುಖ್ಯವಾಗಿ ಎರಡು ತಿಂಗಳ ಹಣ, ಅಕ್ಟೋಬರ್ ನವೆಂಬರ್ ತಿಂಗಳ ಹಣ ನಾಳೆ ಬಿಡುಗಡೆ ಆಗ್ತಾ ಇದೆ. ಸೊ ಹಾಗಾದ್ರೆ ಈ ಒಂದು ಇಪ್ಪತ್ನಾಲ್ಕು ಜಿಲ್ಲೆಗಳಿಗಾದ್ರೂ ಹಣ ಜಮಾ ಆಗ್ತಾ ಇರುವಂತದ್ದು. ಸೊ ಮೊದಲು ಯಾವ ಯಾವ ಜಿಲ್ಲೆಗಳು ಅನ್ನುವಂಥದ್ದನ್ನ ನೀವು ತಿಳ್ಕೊಳ್ಬೇಕಾಗಿರುವಂತದ್ದು ಮುಖ್ಯವಾಗಿ. ಯಾಕಂದ್ರೆ ಒಂದು ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಸೊ ಹೀಗಾಗಿ ಬಹಳಷ್ಟು ಜನ ಅನ್ನಭಾಗ್ಯ ಯೋಜನೆಯಲ್ಲಿ ಹಣವನ್ನ ಸರಿಯಾಗಿ ಪಡ್ಕೊಂಡಿಲ್ಲ. ಸೊ ಹಾಗಾದ್ರೆ ಬನ್ನಿ ನನ್ನ ಜೊತೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಚರ್ಚೆಯನ್ನ ಮಾಡೋಣ. ಸೊ ಒಂದು ಹಣವನ್ನ ಪಡ್ಕೊಳ್ಬೇಕಂದ್ರೆ ಏನ್ ಮಾಡ್ಬೇಕು, ಸೊ ಒಂದು ಯಾವ ಕಂತಿನ ಹಣ ಪೆಂಡಿಂಗ್ ಉಳಿದಿದೆ ಅಂದ್ರೆ ಹೇಗ್ ಚೆಕ್ ಮಾಡ್ಕೊಳ್ಬೇಕು, ಸೊ ಎಲ್ಲಾನು ಕೂಡ ನಾವು ತಿಳ್ಕೊಳ್ಳೋಣ. ಸೊ ಸಂಪೂರ್ಣವಾಗಿ ವಿಡಿಯೋದಲ್ಲಿ, ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಸೊ ಆದಷ್ಟು ನಿಮಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಪ್ರತಿಯೊಬ್ರು ಕೂಡ ಆಲ್ ಅಂತ ಸೆಟ್ ಮಾಡಿ, ಯಾಕಂದ್ರೆ ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು. ಈಗ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ನಿಮಗೆ ಈ ಒಂದು ಜುಲೈ ಆಗಿರ್ಲಿ, ಜೂನ್ ಆಗಿರ್ಲಿ, ಸೆಪ್ಟೆಂಬರ್ ಆಗಿರ್ಲಿ, ಅಕ್ಟೋಬರ್ ಆಗಿರ್ಲಿ, ಈಗ ನೋಡಿ ಅಕ್ಟೋಬರ್ ಹಣ ಮತ್ತು ನವೆಂಬರ್ ಹಣ ಬರ್ತಾ ಇರುವಂತದ್ದು. ಆಗಸ್ಟ್ ವರೆಗೆ ಆಗಿರ್ಲಿ ನಿಮ್ಗೆ ಹಣ ಸಂಪೂರ್ಣವಾಗಿ ಬಂದಿದೆ. ಆದ್ರೆ ಒಬ್ಬೊಬ್ಬರಿಗೆ ನಡು ನಡು ಕಂತಿನ ಹಣ ಪೆಂಡಿಂಗ್ ಉಳಿದಿದೆ. ಒಬ್ಬೊಬ್ಬರಿಗೆ ಯಾಕೆ ಸಾಕಷ್ಟು ಜನರಿಗೆ, ಹೆಚ್ಚಾನೆಚ್ಚು ಜನರಿಗೆ ಒಂದಲ್ಲ ಒಂದಲ್ಲ ಕಂತುಗಳು ಪೆಂಡಿಂಗ್ ಹಂಡ್ರೆಡ್ ಪರ್ಸೆಂಟ್ ಉಳಿದಿರುವಂತದ್ದು. ಸೊ ಎರಡರಿಂದ ಮೂರು ಕಂತುಗಳಾದ್ರೂ ಟೋಟಲಿ ಮೊದಲು ಹಿಡ್ಕೊಂಡು ಈಗಿನ ತನಕ ಚೆಕ್ ಮಾಡಿದ್ರೆ ಖಂಡಿತವಾಗ್ಲೂ ಮೂರು ಕಂತುಗಳಾದ್ರೂ ಪ್ರತಿಯೊಬ್ಬರಿಗೂ ಕೂಡ ಪೆಂಡಿಂಗ್ ಉಳಿದಿದೆ. ಸೊ ಅರ್ಜಿ ಸಲ್ಲಿಸಿ ಅವಾಗ್ಲೇ ಫಸ್ಟಿಗೆನೆ ಸಲ್ಲಿಸಿರ್ತಾರೆ, ಅದ್ರಲ್ಲಿ ಏನ್ ರೇಷನ್ ಕಾರ್ಡ್ ಇದ್ದೇ ಇರತ್ತೆ ಆಲ್ಮೋಸ್ಟ್, ಅದಕ್ಕೇನ್ ಅರ್ಜಿ ಸಲ್ಲಿಸುವಂತೇನಿಲ್ಲ. ಸೊ ಡೈರೆಕ್ಟ್ ಆಗಿ ಹಣ ಬರ್ಬೇಕಾಗಿರುವಂತದ್ದು. ಗೃಹಲಕ್ಷ್ಮಿ ಯೋಜನೆ ಹಾಗೆ ಹೋಗಿ ಅರ್ಜಿ ಸಲ್ಲಿಸ್ಬೇಕಂತೇನಿಲ್ಲ, ಅನ್ನಭಾಗ್ಯದಲ್ಲಿ ಆ ರೇಷನ್ ಕಾರ್ಡ್ ಇದ್ರೆ ಸಾಕು, ಅವರೇ ಹಾಕ್ತಾರೆ. ಸೊ ಹಾಗಾದ್ರೆ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಹಣ ಬರ್ಬೇಕಾಗಿತ್ತು ಕರೆಕ್ಟ್ ಆಗಿ ಮೂರ್ ಮೂರ್ ತಿಂಗಳದ ಯಾಕೆ ಗ್ಯಾಪ್ ಉಳಿದಿದೆ? ಇದೆಲ್ಲ ಕ್ವಶನ್ಸ್ ಗಳಿಗೆ ನಾನು ಸಾಕಷ್ಟು ವಿಡಿಯೋದಲ್ಲಿ ನಿಮ್ಗೆ ಗೊತ್ತಿರುವಂತದ್ದು, ಜನರಿಂದನೇ ಅಭಿಪ್ರಾಯ, ಜನರಿಂದನೇ ಕಮೆಂಟ್ಸ್ ಗಳು ಬಂದಿರುವಂತದ್ದು. ಸೊ ಇವರು ಅದಕ್ಕೆ ಪದಾರ್ಥಗಳನ್ನ ನಮ್ಗೆ ಕೊಡ್ತಾ ಇಲ್ಲ, ಟೋಟಲಿ ಹತ್ತು ಕೆಜಿ ಕೊಡ್ತಾ ಇಲ್ಲ. ಈ ಒಂದು ಹಣ ಕೊಟ್ಟಿದ್ರೆ ನಮಗೆ ಒಂದ್ ತಿಂಗಳದ್ ಕೊಡ್ಬೋದು, ಒಂದ್ ತಿಂಗಳದ್ ಬಿಡ್ಬೋದು, ಒಂದೊಂದ್ ತಿಂಗಳದ ಹಾಕ್ಬೋದು, ಒಂದೊಂದ್ ತಿಂಗಳದ ಪೆಂಡಿಂಗ್ ಉಳಿಸ್ಬೋದು, ಈ ರೀತಿ ಏನ್ ಬೇಕಾದ್ರೂ ಕೂಡ ಮಾಡ್ಬೋದಲ್ವಾ. ಆದ್ರೆ ಪದಾರ್ಥಗಳನ್ನ ಕೊಟ್ಟಿದ್ರೆ ಡೈರೆಕ್ಟ್ ಆಗಿ ನ್ಯಾಯಬೆಲೆ ಅಂಗಡಿಗಳಿಂದ ಕೊಡ್ಬೇಕಾಗತ್ತೆ, ಅಥವಾ ಅಕ್ಕಿಯನ್ನ ಕೊಟ್ಟಿದ್ರೆ ನ್ಯಾಯಬೆಲೆ ಅಂಗಡಿಗಳಿಂದ ಕೊಡ್ಬೇಕಾಗತ್ತೆ. ಸೊ ಈ ರೀತಿ ಕಮೆಂಟ್ಸ್ ಗಳು ಸಾಕಷ್ಟು ಬಂದಿದ್ವು. ಜನರು ಕೂಡ ವಿಚಾರ ಮಾಡ್ತಾರ ಕಣ್ರಿ. ಸೊ ಅದೇ ರೀತಿ ನಾನು ಕೂಡ ವಿಚಾರ ಮಾಡದೆ, ಸೊ ನನಗೂ ಕೂಡ ಅನ್ಸಿದ್ದು ಇದೇನೆ. ಸೊ ಯಾಕೆ ಈಗ ನೋಡಿ, ಯಾಕಂದ್ರೆ ನಡು ನಡು ಒಂದೊಂದು ಕಂತುಗಳು ಹಂಡ್ರೆಡ್ ಪರ್ಸೆಂಟ್ ಪೆಂಡಿಂಗ್ ಉಳಿದಿದ್ದಾವೆ. ಒಂದು ಕಂತು ಜಮಾ ಆದ್ರೆ ಇನ್ನೊಂದು ಕಂತು ಪೆಂಡಿಂಗ್ ಉಳಿದಿದ್ದೇನೆ. ಅಂತದ್ರಲ್ಲಿ ಜೂನ್ ಹಿಡ್ಕೊಂಡು ಈ ಕಡೆ ಏನಿದೆ ಅಲ್ಲ, ಸೊ ಖಂಡಿತವಾಗ್ಲೂ ಒಂದ್ ತಿಂಗಳದ ಹಣ ಒಂದು ಇಪ್ಪತ್ತರಿಂದ ಮೂವತ್ತು ಲಕ್ಷ ಫಲಾನುಭವಿಗಳಿಗೆ ಮಾತ್ರ ಹೋಗಿರ್ಬೇಕು. ಆ ಒಂದು ತಿಂಗಳ ಹಣ ಎಂಡ್, ಮತ್ತೊಂದು ತಿಂಗಳ ಹಣ ಬಿಡೋದು, ಮತ್ತೊಂದು ಇಪ್ಪತ್ತು ಇಪ್ಪತ್ತರಿಂದ ಮೂವತ್ತು ಲಕ್ಷ ಫಲಾನುಭವಿಗಳು ಬಿಡೋದು, ಮತ್ತೆ ಅದು ಕೂಡ ಎಂಡ್. ಸೊ ಈ ರೀತಿ ಮಾಡ್ತಾ ಬರ್ತಾ ಇದೆ ಸರ್ಕಾರ. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ. ಸೊ ಇದಕ್ಕ ಕರೆಕ್ಟ್ ಆಗಿನೇ ಆಗ್ತಾ ಇರುವಂತದ್ದು, ಪ್ರತಿಯೊಬ್ಬರಿಗೂ ಕೂಡ ಹೋಗಿ ಮುಟ್ತಾ ಇರುವಂತದ್ದು ಎಲಿಜಿಬಲ್ ಇದ್ದವರಿಗೆ ಮಾತ್ರ. ಎಲಿಜಿಬಲ್ ಇಲ್ಲ ಅಂದ್ರೆ ಅವ್ರಿಗೆ ಖಂಡಿತವಾಗ್ಲೂ ಹಣ ಹೋಗೋದಿಲ್ಲ. ಈ ಕಡೆ ಅನ್ನಭಾಗ್ಯದಲ್ಲಿ ಮಾತ್ರ ಪ್ರಾಬ್ಲಮ್ ಉಂಟಾಗ್ತಾ ಇರುವಂತದ್ದು, ಒಂದ್ ಸ್ವಲ್ಪ ಜನರಿಗೆ ಪೆಂಡಿಂಗ್ ಉಳಿದಿದ್ದೇನೆ. ಸೊ ಅವ್ರಿಗೂ ಕೂಡ ಹಣ ಬರಬೇಕು, ಯಾಕಂದ್ರೆ ಅವರು ಕೂಡ ಫಲಾನುಭವಿಗಳಿದ್ರೆ. ಸೊ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಫಲಾನುಭವಿಗಳು, ಸೊ ಅವ್ರಿಗೆ ಹೋಗ್ಲೇಬೇಕಾಗಿರುವಂತದ್ದು. ಅವ್ರಿಗೆ ಪೆಂಡಿಂಗ್ ಉಳಿಸಿದ್ರೆ ಮಾತ್ರ ಅದೇ ರೀತಿ ಅವ್ರಿಗೆ ಹೋಗ್ಲೇಬೇಕಾಗಿರುವಂತದ್ದು. ಸೊ ಹಾಗಾದ್ರೆ ನೀವು ಒಂದ್ ಕೆಲಸ ಮಾಡ್ಬೇಕಾಗತ್ತೆ. ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದೀನಿ, ಡಿ ಬಿ ಟಿ ಆಪ್ ಮುಖಾಂತರ ಚೆಕ್ ಮಾಡ್ಕೊಳ್ಳಿ. ಸೊ ನಾನು ಹೆಚ್ಚಿಗೆ ಏನ್ ಹೇಳೋದಿಲ್ಲ, ಡಿ ಬಿ ಟಿ ಆಪ್ ಅಂತ ಡಿಸ್ಕ್ರಿಪ್ಷನ್ ಅಲ್ಲಿ ವಿಡಿಯೋ ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ನೀವು ನೋಡ್ಕೊಂಡ್ರೆ ಸಾಕು, ನೀವು ಹೇಗೆ ಚೆಕ್ ಮಾಡ್ಕೊಳ್ಳೋದು, ಯಾವ ಯಾವ ಕಂತಿನ ಹಣ ಪೆಂಡಿಂಗ್ ಉಳಿದಿದೆ ಅನ್ನುವಂಥದ್ದನ್ನ ಅಲ್ಲಿಂದ ನೋಡ್ಕೊಳ್ಬಹುದು. ಗೃಹಲಕ್ಷ್ಮಿ ವಿತ್ ಅನ್ನಭಾಗ್ಯ ಎರಡು ಕೂಡ ತೋರಿಸುತ್ತೆ. ಸೊ ಅಲ್ಲಿಂದ ನೋಡ್ಕೊಳ್ಳಿ. ಸೊ ಇಷ್ಟು ನಿಮಗೆ ಈ ಒಂದು ಬೇಸಿಕ್ ಆಯ್ತು, ನಿಮಗೆ ಏನೇನ ನಡೀತಾ ಇದೆ ಸದ್ಯಕ್ಕೆ ಅನ್ನುವಂಥದ್ದನ್ನ. ಸೊ ಈಗ ಈ ಒಂದು ಜಿಲ್ಲೆಗಳನ್ನ ನಾವು ತಿಳ್ಕೊಂಡ್ಬಿಡೋಣ. ಸೊ ಯಾವ್ಯಾವ ಜಿಲ್ಲೆಗಳು ಅನ್ನುವಂಥದ್ದನ್ನ ಒಂದೊಂದಾಗಿ ನಾವು ತಿಳ್ಕೊತಾ ಹೋಗೋಣ. ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ. ಸೊ ಈ ಒಂದು ಜಿಲ್ಲೆಗಳಿಗಾದ್ರೂ ಹಣ ಬಿಡುಗಡೆ ಆಗ್ತಾ ಇದೆ. ಸೊ ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗತ್ತೆ ಅಂತ ಹೇಳಿಕ್ ಬರುದಿಲ್ಲ. ಈ ಒಂದು ಜಿಲ್ಲೆದಲ್ಲಿ ಆ ಹದಿನೈದರಿಂದ ಇಪ್ಪತ್ತು ಸಾವಿರ ಫಲಾನುಭವಿಗಳಿಗೆ ಒಂದೇ ಒಂದು ದಿನದಲ್ಲಿ ಜಮಾ ಆಗತ್ತೆ. ಸೊ ನೆಕ್ಸ್ಟ್ ಮತ್ತೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಫಲಾನುಭವಿಗಳಿಗೆ ಜಮಾ ಆಗತ್ತೆ. ಈ ರೀತಿ ಹಂತ ಹಂತವಾಗಿ ಜಮಾ ಆಗ್ತಾ ಬರತ್ತೆ. ಸೊ ಒಟ್ಟೊಟ್ಟಿಗೆ ನಿಮ್ಗೆ ಜಮಾ ಆಗ್ಬೇಕಂದ್ರೆ ಜಮಾ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಜಮಾ ಅಂದ್ರೆ ಒಂದರಿಂದ ಮೂರು ದಿನಗಳಲ್ಲಿ ಆಲ್ಮೋಸ್ಟ್ ಕ್ಲಿಯರ್ ಆಗಿರತ್ತೆ. ಸೊ ಆ ರೀತಿ ಜಮಾ ಮಾಡಿದ್ರೆ, ಒಂದು ವೇಳೆ ಅತಿ ಸ್ಪೀಡ್ ಆಗಿ ಜಮಾ ಮಾಡಿದ್ರೆ, ಒಂದು ವೇಳೆ ಅತಿ ಸ್ಪೀಡ್ ಆಗಿ ಜಮಾ ಮಾಡಿದ್ರು ಸಹಿತ ಪ್ರಾಬ್ಲಮ್ ಇದೆ, ತಾಂತ್ರಿಕ ದೋಷ. ಸೊ ತಾಂತ್ರಿಕ ದೋಷ ಆಗ್ತಾ ಇದೆ, ಹಣ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ರೀಸನ್ ಹೇಳ್ತಾರೆ. ಸೊ ಅದಕ್ಕೋಸ್ಕರ ವೇಟ್ ಮಾಡೋಣ, ಆದ್ರೆ ಜಮಾ ಮಾಡ್ಲೇಬೇಕು ಅನ್ನುವಂಥದ್ದನ್ನ ನಾವು ಸರ್ಕಾರಕ್ಕೆ ತಿಳಿಸೋಣ, ಓಕೆನಾ? ಸೊ ಹಂತ ಹಂತವಾಗಿನೇ ಜಮಾ ಮಾಡ್ಲಿ, ಆದ್ರೆ ಡೆಫಿನೆಟ್ಲಿ ಜಮಾ ಮಾಡ್ಲಿ. ಸುಮಾರು ಹದಿನೈದು ದಿನ ಆದ್ರೂ ನಾವು ಕಾಯೋಣ. ಅಂದ್ರೆ ಒಂದು ಕಂತಿನ ಹಣ ಬರ್ಬೇಕಂದ್ರೆ ನಾವು ಹದಿನೈದು ದಿನ ಆದ್ರೂ ಕಾಯ್ಲೇಬೇಕಾಗತ್ತೆ. ಸೊ ಹೀಗಾಗಿ ಒಂದ್ ಸ್ವಲ್ಪ ಸಹನೆಯಿಂದ ವೇಟ್ ಮಾಡೋಣ. ಸೊ ಅಷ್ಟ್ರೊಳಗೆ ನಮ್ಗೆ ಹಣ ಜಮಾ ಆಗಿ ಕ್ಲಿಯರ್ ಆಗಿರತ್ತೆ. ಸೊ ಈಗ ಯಾರಿಗೆ ಜಮಾ ಆಗಿದೆ ನೋಡಿ Anna bhagya yojane, ದಯಮಾಡಿ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಸೊ ಯಾರಿಗೆ ಜಮಾ ಆಗಿಲ್ಲ ಅವರು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಮುಖ್ಯವಾಗಿ ನಿಮ್ಮ ಜಿಲ್ಲೆಯನ್ನ ಮೆನ್ಷನ್ ಮಾಡಿ, ಓಕೆನಾ? ಸೊ ನಿಮ್ಮ ಜಿಲ್ಲೆಯನ್ನ ಮೆನ್ಷನ್ ಮಾಡಿ, ನಮಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ಸೊ ಇಷ್ಟು ನಿಮಗೆ ಅನ್ನ ಭಾಗ್ಯದಲ್ಲಿ ಸಾಕಷ್ಟು ನಿಮಗೆ ತಿಳಿಸಿದೀನಿ. ಮತ್ತೆ ಈಗ ನೋಡಿ, ಬಹಳಷ್ಟು ಜನ ಅಕ್ಕಿ ಬಗ್ಗೆ ಹೇಳಿ ನಮಗೂ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೇವೆ ಅಂತ ಹೇಳ್ತಾ ಇದ್ರು, ನೆಕ್ಸ್ಟ್ ಪದಾರ್ಥಗಳನ್ನ ಕೊಡ್ತೇವೆ ಅಂತ ಹೇಳ್ತಾ ಇದ್ರು. ಸೊ ಇದ್ರ ಬಗ್ಗೆ ನನಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಏನೂ ಸಿಕ್ಕಿಲ್ಲ. ಈಗ ಸದ್ಯದಲ್ಲಿ ನಿಮ್ಗೆ ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಈ ಒಂದು ಐದು ಕೆಜಿ ಅಕ್ಕಿನೇ ಸಿಗತ್ತೆ. ಐದು ಕೆಜಿ ಅಕ್ಕಿಯ ಬದಲಾಗಿ ಹಣನೇ ಈಗಾಗಲೇ ಕೊಡ್ತಾನೆ ಹೋಗ್ತಾರೆ ಒಂದೆರಡು ತಿಂಗಳಾದ್ರೂ. ಸೊ ಮುಂದೆ ಏನಾದ್ರೂ ಬದಲಾವಣೆಗಳಾದ್ರೆ, ಇನ್ನು ಸಚಿವ ಸಂಪುಟ ಸಭೆ ಕರೆದಿಲ್ಲ, ಅದರಲ್ಲಿ ಏನ್ ಡಿಸಿಷನ್ ತಗೊಂಡಿಲ್ಲ, ಇದ್ರ ಬಗ್ಗೆ ಏನಾದ್ರೂ ಅದ್ರ ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ಸ್ ಗಳನ್ನ ಕೊಟ್ಟದ್ದಾದ್ರೆ ಮತ್ತೆ ನಾವು ಪದಾರ್ಥಗಳನ್ನ ಕೊಡ್ತೇವಪ್ಪ ಅಥವಾ ನಾವು ಒಂದು ಅಕ್ಕಿಯನ್ನ ಕೊಡ್ತೇವೆ ಹತ್ತು ಕೆಜಿ ಅಂತ ಹೇಳೋದಾದ್ರೆ, ಸೊ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಾನು ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ನಾನು ಹೇಳೋದು ಮೊದಲೇನೆ ನೋಟಿಫಿಕೇಶನ್ ಪ್ರತಿಯೊಬ್ಬರು ಕೂಡ ಆಲ್ ಅಂತ ಸೆಟ್ ಮಾಡಿ, ನಿಮಗೆ ಡೈರೆಕ್ಟ್ ಆಗಿ ವಿಡಿಯೋಸ್ಗಳು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಬೆಲ್ ಐಕಾನ್ ಟನ್ ಅಂತ ಆಲ್ ಅಂತ ಸೆಟ್ ಮಾಡಿ ಮೊದಲು, ಓಕೆನಾ? ಸೊ ಇಷ್ಟು ನಿಮಗೆ ಅನ್ನಭಾಗ್ಯ ಬಗ್ಗೆ ಡೀಟೇಲ್ಸ್ ನಾನು ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಏನೇ ಕ್ವಶನ್ಸ್ ಕ್ವೆರೀಸ್ ಇದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ಮೆಸೇಜ್ ಮಾಡಿ. ಇಷ್ಟು ಅಪ್ಡೇಟ್ ಕ್ಲಿಯರ್ ಆಗಿ ಸಿಕ್ಕಿದೆ ಆದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಮ್ಯಾಚ್ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.